ನಾನು ಗುಂಡಪ್ಪ ವಕೀಲ್ ಅಂತ ಬೀದರಿಂದ ಸಾಹೇಬರಿಗೆ ವಿಶ್ ಮಾಡ್ಲಿಕ್ಕೆ ಬಂದಿದ್ದೀನಿ. ನಾನು ಅವರ ಕ್ಷೇತ್ರದಿಂದ ex-MLA ಕೆಲಸ ಮಾಡಿದ್ದೀನಿ. ರಾಜಕೀಯದಲ್ಲಿ ಸಾಹೇಬರಿಗೆ 100 ವರ್ಷ ಆಯುಷ್ಯ ಕೊಡಲಿ, ಆಮೇಲೆ ಇನ್ನೂ ದೊಡ್ಡ ಪೋಸ್ಟು, ದೊಡ್ಡ ಹುದ್ದೆಗಳು ಸಿಗ್ತಕ್ಕಂಥ ದೇವರು ಆಶೀರ್ವಾದ ಮಾಡಲಿ ಅಂತ ಅವ್ರ ಕಡೆಯಿಂದ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿ ಶುಭಾಶಯ ಹೇಳಲಿಕ್ಕೆ. ಸದಾನಂದ ಗೌಡರು ಮೊದಲು ಹಿಡಿದು ನಮ್ಮ ನಾಯಕರು. ಆಮೇಲೆ ಅವರು ಭಾಳ ಒಳ್ಳೆ ಎಲ್ಲರಿಗೂ ತಗೊಂಡು ನನ್ನವರು ಅಂತ ಹೇಳ್ತಕ್ಕಂಥ ಭಾವನೆ ಇಟ್ಕೊಂಡು ಎಲ್ಲರೂ ಬೆಳೆಸಿದವರು, ತಾವು ಬೆಳೆದವರು, ಅಂಥ ಲೀಡ್ರು ಒಂದರ ಅಂತಂದ್ರೆ. ಆಮೇಲೆ ಒಕ್ಕಲಿಗ ಕಮ್ಯುನಿಟಿನಲ್ಲಿ ನಾವು ಅಂಥ ಲೀಡ್ರನ್ನು ನಾವು ನೋಡಿಲ್ಲ. ಸದಾನಂದ ಗೌಡ್ರ ಲೀಡ್ರಿಗೆ ಅದು ಮೆಚ್ಚಿ ಮಾತಾಡ್ತಕ್ಕಂಥ ಜನ ಇವತ್ತು ಸಾವಿರಾರು ಜನ, ಸಾವಿರಾರು ಕಾರ್ಯಕರ್ತರಿದ್ದಾರೆ. ಇನ್ನೊಮ್ಮೆ ಅವರಿಗೆ ಏನಂದ್ರೆ ದೇವರು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಬೇಡ್ಕೋತೀನಿ. ಅಲ್ಲ, ಸ್ಥಾನಮಾನ ಸಿಕ್ತು ಗೌಡ್ರಿಗೆ, ಇನ್ನೂ ಸ್ಥಾನಮಾನ ಸಿಗಬೇಕಾಗಿತ್ತು, ಕಂಪ್ಲೀಟಾಗಿ ಸಿಕ್ಕಿಲ್ಲ. ಬಟ್ ಅದಕ್ಕಾಗಿ ಎಲ್ಲ ನಮಗೂ ಎಲ್ಲ ಅಸಮಾಧಾನ ಇದೆ, ವರ್ಕರಲ್ಲಿಯೂ ಅಸಮಾಧಾನ ಇದೆ, ನಾವೆಲ್ಲ ಅವ್ರ ಫಾಲೋವರ್ಸೇ, ಅಸಮಾಧಾನ ಇದೆ. ಬಟ್ ನೋಡೋಣ ಮುಂದೆ ಏನಾಗುತ್ತೆ, ನಮ್ಮದೆಲ್ಲ ಸಪೋರ್ಟಿಂದ, ಎಲ್ಲರ ಸಪೋರ್ಟಿಂದ ಏನಾಗುತ್ತೆ ನೋಡೋಣ. ಗುಂಡಪ್ಪ ವಕೀಲ್ ಅಂತ, ex-MLA Bidar.
ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಅವರು ಎಲ್ಲ ಹಂತಗಳಲ್ಲಿ, ಎಲ್ಲ ಹುದ್ದೆಗಳಲ್ಲಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿ ನಮ್ಮ ರಾಜ್ಯದ ಅಭಿವೃದ್ಧಿಗೆ ಮತ್ತು ತುಂಬ ಜನಾನುರಾಗಿ ಹಾಗೂ ಅವರು ನಿರಹಂಕಾರಿ ವ್ಯಕ್ತಿತ್ವ ಮತ್ತು ಸದಾ ಹಸನ್ಮುಖ ಮತ್ತು ಪ್ರೀತಿ ವಿಶ್ವಾಸ, ಇದು ತುಂಬ ಮುಖ್ಯವಾದ ಗುಣಗಳು ಅವರಲ್ಲಿ. ನಾನು ಅವರ ಜೊತೆ ತುಂಬ ಅವರ ಆಪ್ತ ಕಾರ್ಯದರ್ಶಿಯಾಗಿ ಸುಮಾರು ಒಂದು 7 ವರ್ಷಗಳ ಕಾಲ ಅವರ ಜೊತೆ ರಾಜ್ಯ ಸರ್ಕಾರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ಕಿತ್ತು. ನಮ್ಮ ವೃತ್ತಿ ಜೀವನದ 37 ವರ್ಷದ ವೃತ್ತಿ ಜೀವನದಲ್ಲೇ ತುಂಬ ಪರಿಪೂರ್ಣತೆಯನ್ನು ಪಡೆದಂತಹ ಒಂದು ಸಮಾಧಾನ ನಮಗಿದೆ ಇವರು ಸಾಹೇಬ್ರ ಜೊತೆ ಕೆಲಸ ಮಾಡಿದ್ರಿಂದ. ಅವ್ರಿಗೆ ಇವತ್ತು 72 ವರ್ಷ ತುಂಬಿ 73ನೇ ಹುಟ್ಟುಹಬ್ಬದ ಇದರೊಳಗೆ ನಾನು ಅವ್ರಿಗೆ ಒಳ್ಳೆ ಶುಭ ಕೋರಕ್ಕೆ ಬಂದಿದ್ದೀನಿ. ನಾನು ಡಾಕ್ಟರ್ ಗುರುದತ್ ಅಂತ ಹೇಳಿ ಅವ್ರಿಗೆ ಆಪ್ತ ಕಾರ್ಯದರ್ಶಿಯಾಗಿದ್ದೆ ಮತ್ತು ಕೇಂದ್ರ ಸರ್ಕಾರದಲ್ಲಿ ಕೂಡ ಅಪರ ಆಪ್ತ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದವರು.